ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸರ್ಕಾರದ ವಿರುದ್ಧ ಮತ್ತೆ ಸಿಎಂ ರಾಜಕೀಯ ಸಲಹೆಗಾರ ಹಾಗೂ ಆಳಂದ ಶಾಸಕ ಬಿಆರ್ ಪಾಟೀಲ್ ಗುಡುಗಿದ್ದಾರೆ. ಕಲಬುರಗಿಯಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳ ಮಾತು ಕೇಳುತ್ತಿಲ್ಲ, ಜನರ ಸಮಸ್ಯೆಗಳಿಗೆ ಯಾವೊಬ್ಬ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ಮೂಲಭೂತ ಸಮಸ್ಯೆಗಳು ಸಾಕಷ್ಟು ಕಾಡುತ್ತಿವೆ. ಪ್ರಮುಖವಾಗಿ ಕಲಬುರಗಿ ನಗರದಲ್ಲಿ ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ. ಜನರಿಗೆ ಕಲುಷಿತ ನೀರು ಸರಬರಾಜು ಮಾಡಲಾಗುತ್ತಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ಪಾಲಿಕೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಪಾಲಿಕೆ ಆಯುಕ್ತರು, ಜಿಲ್ಲಾ ಪಂಚಾಯತ್ ಸಿಇಒ ಜನರ ಸಮಸ್ಯೆಗಳಿಗೆ ಕ್ಯಾರೆ ಎನ್ನುತ್ತಿಲ್ಲ. ಅಧಿಕಾರಿಗಳ ವರ್ತನೆಯಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮಳೆಗಾಲ ವಿಪರೀತ ಬಂದು ಅನೇಕ ಕಡೆ ನೀರು ಕಲ್ಮಶಗೊಂಡು ಸಾರ್ವಜನಿಕರ ಆರೋಗ್ಯ ಮೇಲೆ ಪರಿಣಾಮ ಬಿದ್ದು ಜಿಲ್ಲೆಯಲ್ಲಿ ಅನೇಕ ಘಟನೆಗಳು ನಡೆದಿದ್ದಾವೆ. ಉದಾಹರಣಾರ್ಥವಾಗಿ ನಿಂಬರ್ಗದ ಸುದ್ದಿಯನ್ನು ತಾವು ಮಾಡಿದಿರಿ. ಇದು ಕುಡಿಯ ನೀರಿನ ವ್ಯವಸ್ಥೆ ಬಗ್ಗೆ ನಮ್ಮ ಅಧಿಕಾರಿಗಳು ಯಾರೂ ಸೀರಿಯಸ್ ಇಲ್ಲ. ಅದಕ್ಕೆ ಪ್ರತ್ಯೇಕವಾದಂಥ ಒಬ್ಬ executive engineer, A double E, J E, A E ಎಲ್ಲ ವ್ಯವಸ್ಥೆ ಇದೆ. ಆಮೇಲೆ ಹಿಂದೆ ಜೆ ಜೆ ಎಮ್ ಅಂತ ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಇದ್ರಾಗ ಅದೊಂದು ತಂದರು. ಎಲ್ಲಿ ಕೂಡ ಜೆ ಜೆ ಎಮ್ ಯಶಸ್ವಿಯಾಗಿಲ್ಲ, ಎಲ್ಲಿ ನೀರು ಬರ್ತಾಯಿಲ್ಲ. ನೀರಿನ ಮೂಲ ಹುಡುಕದೇನೆ ಊರು ತುಂಬ ಎಲ್ಲ ಪೈಪ್ ಹಾಕಿದ್ದಾರೆ, ನಳ ಕುಡಿಸಿದ್ದಾರೆ ಮತ್ತು ಟ್ಯಾಂಕರ್ ಕಟ್ಟಿದ್ದಾರೆ, ಓವರ್ ಟ್ಯಾಂಕ್. ಆದರೆ ನೀರೇ ಇಲ್ಲ. ಒಂದು ನಮ್ಮ ಕಲಬುರಗಿ ಆಳಂದ ತಾಲೂಕಿನಲ್ಲಿ ಒಂದು ನೂರ ಅರವತ್ತೊಂದು ಕೋಟಿ ರೂಪಾಯಿ ಖರ್ಚಾಗಿದೆ ಜೆ ಜೆ ಎಮ್ನಲ್ಲಿ, ಒಂದು ನೂರ ಅರವತ್ತೊಂದು ಕೋಟಿ ರೂಪಾಯಿ. ಇಷ್ಟಾದರೂ ಕೂಡ ಎಲ್ಲಿ ಕೂಡ ನೀರಿನ ನೀರಿನ ವ್ಯವಸ್ಥೆ ಆಗಿಲ್ಲ. ಮೊನ್ನೆ ನಿಂಬರ್ಗಾಕ್ಕೆ ಎಷ್ಟೊಂದು ದೊಡ್ಡ ಸಮಸ್ಯೆ ಆಯಿತು. ಡಿ ಸಿ ಹೋಗಿ ಬಂದರು, ಡಿ ಎಚ್ ಹೋಗಿ ಬಂದರು, ನಾನು ಹೋಗಿ ಬಂದೆ. ಆದರೆ ಜಿಲ್ಲಾ ಪಂಚಾಯತ್ ಸಿ ಒ ಇನ್ನೂವರೆಗೆ ಹೋಗಿಲ್ಲ. ನೂರಾರು ಜನ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು, ಡಿಸೆಂಟ್ರಿ, ವಾಮಿಟಿಂಗು. ಇದು ಏನು ತೋರಿಸ್ತದೆ? ಇನ್ನು ಇವರಿಗೆ ಯಾರು ಹೇಳೋರು ಕೇಳೋರು ಇಲ್ಲೋ, ಅಥವಾ ಇವರಿಗೆ ಜವಾಬ್ದಾರಿ ಇಲ್ಲೋ? ನಾಳೆ ಏನಾದರೂ ಅನಾಹುತ ಆಗಿದ್ದರೆ ಯಾರಿಗೆ ಕೆಟ್ಟ ಹೆಸರು ಬರೋದು? ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದು.
ಸೊ ಇದನ್ನು ನಾನು ಖಂಡಿಸ್ತೀನಿ. ಇದೇ ಥರ ಬಹುತೇಕ ಎಲ್ಲ ಕಡೆಯೇ ಸಮಸ್ಯೆ ಇದೆ, ನೀರಿನ ಸಮಸ್ಯೆ. ಅದು ನಾನು ಬಿಚ್ಚಿ ಹೇಳಿದ್ರೆ ಭಾಳ ಉದ್ದಿದೆ. ಈಗ ಬಹುಗ್ರಾಮ ಕುಡಿಯುವ ನೀರಿನ ವ್ಯವಸ್ಥೆಯಲ್ಲಿ ಅದು ನಿಂಬರ್ಗ ಸೇರ್ತದೆ. ಅದು ಕರೆಂಟು ಯೂನಿವರ್ಸಿಟಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಕಟ್ಟಬೇಕು, ನಿಂಬರ್ಗ ಪಂಚಾಯತ್ಯವ್ರು ಕಟ್ಟಬೇಕು, ಅಥವಾ ಮ ಸುಂಟ್ನೂರು ಪಂಚಾಯತ್ಯವ್ರು ಕಟ್ಟಬೇಕು. ಈ ಗೊಂದಲದಲ್ಲಿದೆ. ಕರೆಂಟ್ ಬಿಲ್ಲೇ ಕಟ್ಟೋಕ್ಕಾಗ್ತಾಯಿಲ್ಲ. ಆಡಳಿತಾತ್ಮಕ ವಿಷಯವನ್ನು ಬಗೆಹರಿಸ್ಕೋಬೇಕಾಗಿತ್ತು ಅವರು ಇಲ್ಲಿವರೆಗೆ. ಹೀಗಾಗಿ ಇವತ್ತು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಶೇಕಡ ತೊಂಬತ್ತರಷ್ಟು ರೋಗಗಳು ಬರೋದು ಕುಡಿ ನೀರಿಂದ, ಕುಡಿ ನೀರಿಂದ. ಈ ಕುಡಿ ನೀರಿನ ಬಗ್ಗೆ ಎಚ್ಚರಿಕೆ ವಹಿಸದೆ ಹೋಗಿದ್ದರೆ ಇಡೀ ಜಿಲ್ಲೆಯಲ್ಲಿ ಜನರಿಗೆ ಸಮಸ್ಯೆ ಆಗ್ತದೆ. ತಕ್ಷಣ ಅದನ್ನು ಬಗೆಹರಿಸಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.